ಇಂದು ಸೆಪ್ಟೆಂಬರ್ ಇಪ್ಪತ್ತ್ಮೂರು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಉತ್ತಮ ಬರಹವೇ ಇದು. ಶಿರೋನಾಮೆ The Noble Return. The Noble Return. John Leech, cartoonist for Punch, mercilessly attacked Disraeli for thirty years. Yet in eighteen sixty-eight, during his short tenure of power, Disraeli granted a permission to Leech's children. In eighteen seventy-four, Disraeli's first action was to offer to Thomas Carlyle the highest distinction within his power to grant, even though Carlyle had upon occasion asked how much longer John Bull would allow this absurd monkey to dance on his chest. <laughs> When a friend expressed astonishment at the Prime Minister's meekness, Israeli, Disraeli replied, "I never trouble to be avenged. When a man injures me, I put his name on a slip of paper and lock it up in a drawer. It is marvelous to see how the men I have thus labeled have the knack of disappearing." <laughs> Not for Disraeli the kind of petty vengeance revealed in the remark of a businessman, "I have been waiting ten years to get even with so and so, and now I have my chance." Nor the smallness of the man who said, "That fellow double crossed me once. I will make him regret if it is takes my me the rest of my life." ಓಹೋ. ಕೆಳಗ ಅಂಡ್ರ ಬರಹ ಬುದ್ಧನ ಉಪದೇಶ. One should conquer anger by cool headedness.
Cool headedness, evil by good, mercilessness by charity, falsehood by truth. ಒಂದು ಮಜಾ ಮಜಾ ಬರಹ. ಈ ಬರಹವನ್ನು ನಾವು ಅರ್ಥ ಮಾಡ್ಬೇಕಾರೆ ಅರ್ಥ ಮಾಡ್ಕೋಬೇಕಾದ್ರೆ ಸ್ವಲ್ಪ ಇಂಗ್ಲೆಂಡದ ಇತಿಹಾಸ, ಆ ಹದಿನೆಂಟನೇ ಶತಮಾನದ ಇತಿಹಾಸದ ಕಡೆ ನಾವು ಸ್ವಲ್ಪ ಹೋಗ್ಬೇಕಾಗ್ತದೆ. ಏನೋ ಒಂದಿಷ್ಟು ಅಧ್ಯಯನ ಮಾಡಿದೆ. ಜಾನ್ ಲೀಚ್ ಅಂಥೇಳಿ ಒಬ್ಬ ವ್ಯಂಗ್ಯ ಚಿತ್ರಕಾರ ಇದ್ದ. ಆತ ಪಂಚ್ ಅಂತ ಒಂದು ಮ್ಯಾಗ್ಝಿನ್ ಇತ್ತು, ಅದು ವ್ಯಂಗ್ಯ ಚಿತ್ರಗಳ ಅದರ ಮೇಲೆ ಬರಹಗಳ ಒಂದು ಮ್ಯಾಗ್ಝಿನ್. ಹದಿನೆಂಟುನೂರ ನಲವತ್ತೊಂದರಿಂದ ಪ್ರಾರಂಭವಾದ ಮ್ಯಾಗ್ಝಿನ್ ಮೊನ್ನೆ ಎರಡು ಸಾವಿರದ ಎರಡು ತನಕ ನಡೆದಿದೆ, ಪ್ರಕಟ ಆಗ್ತಾ ಇದೆ, ಲಕ್ಷೋಪಲಕ್ಷ ಪ್ರತಿಗಳು ಮಾರಾಟ ಆಗ್ತಾ ಇದ್ದು. ಅಲ್ಲೇ ಬೆಂಜಮಿನ್ ಫ್ರ್ಯಾಂಕ್ಲಿನ್ ಅನ್ನುವಂಥ ಮಹಾನ್ ವ್ಯಕ್ತಿ, ಆತ ಬ್ರಿಟಿಷ್ ಪ್ರೈಮ್ ಮಿನಿಸ್ಟರ್ ಆಗಿದ್ದ, ಎರಡು ಸಾರಿ ಪ್ರೈಮ್ ಮಿನಿಸ್ಟರ್ ಆಗಿದ್ದ. ಆವಾಗ ಇವ ಜಾನ್ ಲೀಚ್ ಏನು ಮಾಡಿದ, ಅವನ ಮೇಲೆ ಅವನ್ನ ಮೂವತ್ತು ವರ್ಷ ಅಟ್ಯಾಕ್ ಮಾಡಿದಾನಂತೆ, ಕಾರ್ಟೂನ್ ಬರೆದು ಏನೇನೋ ಬರಹ ಬರೆದು. ಆದರೆ ಬೆಂಜಮಿನ್ ಡಿಸ್ರೇಲಿ ಮಾಡಿದ್ದೇನು, ಆತನ ಜಾನ್ ಲೀಚನ ಮಕ್ಕಳಿಗೆ ಸಾಕಷ್ಟು ಸಹಾಯವನ್ನು ಮಾಡಿದ ಅಂತ, ಯಾವ ಥರದ ತೊಂದರೆಯನ್ನು ಕೊಡಲಿಲ್ಲ ಅಂತ. ಇನ್ನು ಈ ಜಾನ್ ಲೀಚ್, ಬೆಂಜಮಿನ್ ಡಿಸ್ರೇಲಿ ಅವ ಎರಡು ಸರಿ ನಾ ಹೇಳಿದಾಗಲೇ ಏನಾಗ್ತಾನೆ, ಬ್ರಿಟಿಷದ ಪ್ರೈಮ್ ಮಿನಿಸ್ಟರ್ ಆಗಿರ್ತಾನೆ. ಒಮ್ಮೆ ಹದಿನೆಂಟುನೂರ ಅರವತ್ತೆಂಟು, ಹದಿನೆಂಟುನೂರ ಎಪ್ಪತ್ನಾಲ್ಕರೊಳಗೆ. ಆವಾಗ ಒಬ್ಬ ಇವ ಥಾಮಸ್ ಕಾರ್ಲೈಲೆ ಅಂಥೇಳಿ ಇನ್ನೊಬ್ಬ ಒಬ್ಬ ಬರಹಗಾರ, ಇತಿಹಾಸಕಾರ ಸಹಿತ ಅವನ್ನ ಟೀಕಾ ಮಾಡ್ತಾ ಇರ್ತಾನೆ. ಎಷ್ಟು ಎಕ್ಸ್ಟೆಂಟ್ ಟೀಕಾ ಮಾಡ್ತಾನಂತಂದ್ರೆ, ಏನಿವ ನಮ್ಮ ಪ್ರೈಮ್ ಮಿನಿಸ್ಟರ ಅವ ಏನೋ ತನ್ನ ಎದೆ ಮೇಲೆ ಒಂದು ಮಂಗ್ಯಾನಿಗೆ ಇಟ್ಟುಕೊಂಡು ಕುಣಿಸ್ಕೋತ ಕೂತಾನಲ್ಲ ಅಂಥೇಳಿ ಅವನ್ನ ಟೀಕಾ ಮಾಡ್ತಿರ್ತಾನೆ. ಹೀಗೆಲ್ಲ ಮಾಡ್ತಾ ಇರ್ತಾನೆ. ಆದಕ್ಕೆ ಅವನ ಫ್ರೆಂಡ್ಸ್ ಅವ್ನು ಕೇಳ್ತಾರಂತ ಪ್ರೈಮ್ ಮಿನಿಸ್ಟ್ರಿಗೆ, ಏನಪ್ಪ ನಿನ್ನ ಈ ನಮೂನಿ ಟೀಕಾ ಮಾಡ್ತಾರ, ನೀ ಏನು ಮಾಡ್ತೀಯ ಅಂಥೇಳಿ. ಆವಾಗ ಅವನು Disraeli prime minister Benjamin Disraeli prime minister ಹೇಳ್ತಾನೆ, ಯಾವ ಮನುಷ್ಯ ನನಗೆ ನೋವು ತರ್ತಾನೆ, ನನಗೆ ನೋವು ಮಾಡ್ತಾನೆ, ಅವನ ಹೆಸರನ್ನು ಒಂದು ಕಾಗದ ತುಂಡು ಮೇಲೆ ಬರ್ಕೋತೇನೆ, ಬರ್ಕೊಂಡು ನಾನು ಡ್ರಾ ತೆಗಿತೇನೆ, ಆ ಡ್ರಾದಾಗ ಹಾಕಿ ಬಿಡ್ತೇನೆ, ಅದನ್ನು ಲಾಕ್ ಮಾಡಿಬಿಡ್ತೇನೆ. <laughs> ನನಗೆ ಆವಾಗ ನನ್ನ ದೃಷ್ಟಿಯೊಳಗೆ ಅವರು ಮರೆಯಾಗಿಬಿಟ್ರು.
ಇದು ನನ್ನ ಜಾಣತನ, ಇದು ನನ್ನ ಯುಕ್ತಿ ಅಂಥೇಳಿ ನಕ್ಕು ಬಿಡ್ತಾನಾತ. ಅದರಂತೆ ಎಲ್ಲರೂ ಇರಂಗಿಲ್ಲ, ಎಲ್ಲರೂ ಇರಂಗಿಲ್ಲ. ಭಾಳಷ್ಟು ಮಂದಿ ಪ್ರತೀಕಾರವನ್ನು ತೀರಿಸಲಿಕ್ಕೆ ಇರ್ತಾರಂತೆ. ಒಬ್ಬ ಮನುಷ್ಯ ವ್ಯಾಪಾರಸ್ಥ, ಆತ ಹತ್ತು ವರ್ಷಗಳಿಂದ ಕಾಯ್ತಾ ಇರ್ತಾನಂತೆ. ಅವನಿಗೊಂದು ಅವಕಾಶ ಸಿಗ್ತದೆ, ಅವ ಬಡ ಬಡ ಅವಕಾಶದಂತ ಕಾರ್ಯನಿರ್ವಹಿಸ್ತಾನೆ. ಇನ್ನೊಬ್ಬ ಇರ್ತಾನೆ, ಅವ ಎಷ್ಟು ಸಣ್ಣ ಮನಸ್ಸಿನವ ಇರ್ತಾನೆ ಅಂದ್ರೆ ಆತ ಹೇಳ್ತಾನೆ, ನನಗೆ ಪಶ್ಚಾತ್ತಾಪ ಆಗ್ಯದೋ, ಅವಾಗ ಪಶ್ಚಾತ್ತಾಪ ಆಗೋ ತನಕ ನನ್ನ ಜೀವನದ ಅಂತ್ಯದೊಳಗೂ ನಾನು ಅದನ್ನು ಹೊಡೆದಾಡ್ತೀನಿ ಅದ್ರ ಬಗ್ಗೆ ಅಂಥೇಳಿ ಇರ್ತ ಇಂಥ ಮನುಷ್ಯರು ಇರ್ತಾರೆ. ಇರಲಿ, ಈಗ ಕೆಳ ಅಂದರೆ ಕೆಳಗೆ ಬುದ್ಧನ ಉಪದೇಶ, ಭಗವಾನ್ ಬುದ್ಧನ ಉಪದೇಶದ ಏನಂತದ ನೋಡ್ರಿ. ಮನುಷ್ಯ ತಣ್ಣಗಿನ ಮನೋಭಾವದಿಂದ ಸಿಟ್ಟನ್ನು ಗೆಲ್ಲಬೇಕು. ಮನುಷ್ಯ ತಣ್ಣಗಿನ ತಣ್ಣಗಿನ ಮನೋಭಾವ ಹೊಂದಿರಬೇಕು, ಅದರಿಂದ ಸಿಟ್ಟನ್ನು ಗೆಲ್ಲಬೇಕು. ಕೆಟ್ಟತನವನ್ನು ಒಳ್ಳೆಯತನದಿಂದ ಗೆಲ್ಲಬೇಕು. ಜಿಪುಣತನವನ್ನು ದಾನದಿಂದ ಗೆಲ್ಲಬೇಕು. ಅಸತ್ಯವನ್ನು ಸತ್ಯದಿಂದ ಗೆಲ್ಲಬೇಕು. ಅಪರೂಪವಾದಂಥ ಬುದ್ಧನ ಒಂದು ಉಪದೇಶವನ್ನು ಇಲ್ಲಿರಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.